Munirathna ವರು ನಿಮ್ಮ DK Shivakumar ವಿರುದ್ಧ ಒಂದು ಆರೋಪ ಮಾಡಿದ್ದಾರೆ ಸರ್. ಅವರು ಆದರೆ ನಿಜವಾದ ಚೆಂಗ್ಳು DK Shivakumar ಅವರು ಕಾರ್ಯಕರ್ತರ ರೀತಿ ಮೋದಿಯವ್ರ ಜೊತೆ ಮೋದಿಯವ್ರು welcome ಮಾಡಕ್ಕೆ ನಿಂತ್ಕೊಂತಾರೆ. ಮೋದಿ ಪಕ್ಷದ ಅಧ್ಯಕ್ಷರಾಗಿ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿ ಅವ್ರ ಜೊತೆ ವಿಭೂತಿ ಬಳಕೊಂಡು ಧ್ಯಾನ ಮಾಡ್ತಾರೆ.
ನಾವು ಧ್ಯಾನನ ಮಾಡ್ತೀವಿ, ವಿಭೂತಿನ ಬಳ್ಕೊಳ್ತೀವಿ. ನಿನ್ನ ಕೆಲಸ ನೀನು ಎಷ್ಟು ಅಂತ ನೋಡ್ಕೊಳಪ್ಪ Munirathna. ನೀನು ನಿನ್ನ ಕೆಲಸ ಏನಿದೆ ಅದನ್ನು ಮಾಡಿ. ಉಪಮುಖ್ಯಮಂತ್ರಿಗಳ ಮೇಲೆ ಮಾತಾಡ್ತಾ ಇದ್ರೆ ಈಗಲೇ ಅನುಭವಿಸಿದ್ರ, ಇನ್ನೂ ಜಾಸ್ತಿ ಅನುಭವಿಸೋದು ಬೇಡ. ವಿಭೂತಿನ ಬೆಳ್ಕೊತೀವಿ, ಜನಿವಾರನ ಹಾಕೋತೀವಿ, ನೀರಲ್ಲಾರ ಮುಳುಗ್ತೀವಿ, ನೀರಲ್ಲಾರ ಹೇಳ್ತೀವಿ. Munirathna ನಿಗೆ ಏನು ಕಷ್ಟ, ಏನು ಕಷ್ಟ ಅಂತ ಹೇಳ್ಬೇಕಲ್ಲ. ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೀವಿ, ವಿಭೂತಿನೂ ಬಳ್ಕೊಳ್ತೀವಿ, ನಾಮನೂ ಇಟ್ಕೊಳ್ತೀವಿ. ನಿನಗೇನು ಕಷ್ಟ ಅಂತ ಗೊತ್ತಿಲ್ಲಲ್ಲ. ಹೊಟ್ಟೆ ಉರಿದ್ರೆ ಹೋಗಿ ಮೋದಿಗೆ ಅಮಿತ್ ಶಾ ಹತ್ರ ಕೇಳು, ನಮ್ಮನ್ನ ಯಾಕೆ ಕೇಳ್ತೀಯಾ Munirathna ಅಂತ ಹೇಳ್ತೀನಿ.
Munirathna ವರು ನಿಮ್ಮ DK Shivakumar ವಿರುದ್ಧ ಒಂದು ಆರೋಪ ಮಾಡಿದ್ದಾರೆ ಸರ್. ಅವರು ಆದರೆ ನಿಜವಾದ ಚೆಂಗ್ಳು DK Shivakumar ಅವರು ಕಾರ್ಯಕರ್ತರ ರೀತಿ ಮೋದಿಯವ್ರ ಜೊತೆ ಮೋದಿಯವ್ರು welcome ಮಾಡಕ್ಕೆ ನಿಂತ್ಕೊಂತಾರೆ. ಮೋದಿ ಪಕ್ಷದ ಅಧ್ಯಕ್ಷರಾಗಿ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿ ಅವ್ರ ಜೊತೆ ವಿಭೂತಿ ಬಳಕೊಂಡು ಧ್ಯಾನ ಮಾಡ್ತಾರೆ.
ನಾವು ಧ್ಯಾನನ ಮಾಡ್ತೀವಿ, ವಿಭೂತಿನ ಬಳ್ಕೊಳ್ತೀವಿ. ನಿನ್ನ ಕೆಲಸ ನೀನು ಎಷ್ಟು ಅಂತ ನೋಡ್ಕೊಳಪ್ಪ Munirathna. ನೀನು ನಿನ್ನ ಕೆಲಸ ಏನಿದೆ ಅದನ್ನು ಮಾಡಿ. ಉಪಮುಖ್ಯಮಂತ್ರಿಗಳ ಮೇಲೆ ಮಾತಾಡ್ತಾ ಇದ್ರೆ ಈಗಲೇ ಅನುಭವಿಸಿದ್ರ, ಇನ್ನೂ ಜಾಸ್ತಿ ಅನುಭವಿಸೋದು ಬೇಡ. ವಿಭೂತಿನ ಬೆಳ್ಕೊತೀವಿ, ಜನಿವಾರನ ಹಾಕೋತೀವಿ, ನೀರಲ್ಲಾರ ಮುಳುಗ್ತೀವಿ, ನೀರಲ್ಲಾರ ಹೇಳ್ತೀವಿ. Munirathna ನಿಗೆ ಏನು ಕಷ್ಟ, ಏನು ಕಷ್ಟ ಅಂತ ಹೇಳ್ಬೇಕಲ್ಲ. ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೀವಿ, ವಿಭೂತಿನೂ ಬಳ್ಕೊಳ್ತೀವಿ, ನಾಮನೂ ಇಟ್ಕೊಳ್ತೀವಿ. ನಿನಗೇನು ಕಷ್ಟ ಅಂತ ಗೊತ್ತಿಲ್ಲಲ್ಲ. ಹೊಟ್ಟೆ ಉರಿದ್ರೆ ಹೋಗಿ ಮೋದಿಗೆ ಅಮಿತ್ ಶಾ ಹತ್ರ ಕೇಳು, ನಮ್ಮನ್ನ ಯಾಕೆ ಕೇಳ್ತೀಯಾ Munirathna ಅಂತ ಹೇಳ್ತೀನಿ. Thank.